ಅರೆರೇ, ಏನಿದು ಒಂದೇ ಕಡೆ ಇಷ್ಟೊಂದು ಜೆಸಿಬಿಗಳಿವೆ? ಯಾವುದಾದ್ರೂ ಚಲನಚಿತ್ರ ಚಿತ್ರೀಕರಣ ನಡೆಯುತ್ತಿದೆಯಾ ಅಂದುಕೊಂಡ್ರ? No way. J C B, tractor, tipper ವಾಹನಗಳ ಹಾಗೂ ಬಿಡಿ ಭಾಗಗಳ ಬೆಲೆ ಏರಿಕೆ ಹಿನ್ನೆಲೆ ವಾಹನ ಮಾಲೀಕರು ಒಂದೇ ಕಡೆ ಸೇರಿ ಹೆಚ್ಚು ದರ ನಿಗದಿ ಮಾಡಲು ಸಭೆ ಸೇರಿರುವ ದೃಶ್ಯಗಳು. ಹೌದು, ಕಾಲ ಕಳೆದಂತೆ ಪ್ರತಿಯೊಂದು ವಸ್ತುವಿನ ದರವೂ ಏರುತ್ತಲೇ ಇದೆ. ಇದೀಗ ಚಿಕ್ಕಬಳ್ಳಾಪುರದಲ್ಲಿ ಜೆಸಿಬಿ, ಟಿಪ್ಪರ್ ಹಾಗೂ ಟ್ರ್ಯಾಕ್ಟರ್ಗಳ ಬಾಡಿಗೆಯಲ್ಲೂ ಏರಿಕೆ ಕಂಡು ಬಂದಿದೆ. ಚಿಕ್ಕಬಳ್ಳಾಪುರದಲ್ಲಿ ಒಟ್ಟು ನೂರ ಐವತ್ತಕ್ಕೂ ಹೆಚ್ಚು ಜೆಸಿಬಿಗಳು ಕಾರ್ಯನಿರ್ವಹಿಸುತ್ತಿದ್ದು, ಚಿಕ್ಕಬಳ್ಳಾಪುರ ಜೆಸಿಬಿ ಮಾಲೀಕರ ಸಂಘವು ಇಂದಿನಿಂದಲೇ ಹೊಸ ದರಗಳನ್ನು ಜಾರಿಗೊಳಿಸಿದೆ. ಜೆಸಿಬಿ, ಟಿಪ್ಪರ್ ವಾಹನಗಳ ದರ ಹಾಗೂ ಬಿಡಿ ಭಾಗಗಳ ಬೆಲೆ ಹೆಚ್ಚಳವಾದ ಹಿನ್ನೆಲೆ ಬಾಡಿಗೆ ದರ ಹೆಚ್ಚಿಸುವುದು ಅನಿವಾರ್ಯ ಎಂದು ಜೆಸಿಬಿ ಮಾಲೀಕರ ಸಂಘ ಸ್ಪಷ್ಟಪಡಿಸಿದೆ. ಮೊದಲು ಒಂದು ಗಂಟೆಗೆ ಜೆಸಿಬಿ ದರ ಒಂಬೈನೂರು ಇತ್ತು, ಈಗ ಪ್ರತಿ ಗಂಟೆಗೆ ಸಾವಿರದ ನೂರು ರೂಪಾಯಿ. ಮೊದಲು ಟ್ರ್ಯಾಕ್ಟರ್ ದಿನ ಬಾಡಿಗೆ ಮೂರು ಸಾವಿರದ ಐನೂರು ಇತ್ತು, ಈಗ ನಾಲ್ಕು ಸಾವಿರ ರೂಪಾಯಿಗಳು. ಮೊದಲು ಒಂದು ದಿನದ ಟಿಪ್ಪರ್ ಬಾಡಿಗೆ ಏಳು ಸಾವಿರ ರೂಪಾಯಿಗಳಿತ್ತು.
ಈ ದಿನ ಜೆ ಸಿ ಬಿ ಮಾಲೀಕರ ಸಂಘ ಚಿಕ್ಕಬಳ್ಳಾಪುರ ವತಿಯಿಂದ ಈ ಕಾರ್ಯಕ್ರಮ ಏನಕ್ಕೆ ಇಟ್ಕೊಂಡಿದ್ದೀವಿ ಅಂದರೆ, ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ನಮ್ಮ ಚಿಕ್ಕಬಳ್ಳಾಪುರ ಒಂದು ತಾಲೂಕಿನಲ್ಲಿ ಇನ್ನೂರು ಜೆ ಸಿ ಬಿಗಳಿದೆ. ನಮ್ಮ ಜಿಲ್ಲೆಯ ಏಳು ತಾಲೂಕುಗಳಿಂದ ಸುಮಾರು ಸಾವಿರದ ಐನೂರು ಜೆ ಸಿ ಬಿಗಳಿದ್ದಾವೆ. ಈ ದಿನ ನಮ್ಮ ಜೆ ಸಿ ಬಿ ಮಾಲೀಕರ ಸಂಘದ ಮಾಲೀಕರಿಗೆ ತುಂಬ ಕಷ್ಟ ಆಗಿದೆ. ಏನಕ್ಕಂದರೆ ಈ ಹೊಸ ಗಾಡಿ ಖರೀದಿ ಮಾಡಬೇಕಂದ್ರೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಅದ್ರ ಬೆಲೆ ಆಗಿದೆ. ಮತ್ತು ಹೊಸ ಟ್ಯಾಕ್ಟರು ಟಿಪ್ಪರ್ ಬೆಲೆಯೂ ಸಹ ಜಾಸ್ತಿ ಆಗಿದೆ. ಆದ ಕಾರಣ ನಮ್ಮ ತಾಲೂಕಿನಲ್ಲಿರೋ ನಮ್ಮ ಜೆ ಸಿ ಬಿ ಸದಸ್ಯರ ಕುಟುಂಬಗಳಿಗೆ ತೊಂದರೆ ಆಗಿದೆ. ಯಾಕಂದರೆ ಅದ್ರಲ್ಲಿ ಸ ಬರ್ತಾ ಇರೋ ದುಡ್ಡು ಬರೀ ಆ ಗಾಡಿ ಇ ಎಮ್ ಐ ಕಟ್ಟೋದಕ್ಕೆ ಸಾಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಸುಮಾರು ಗಾಡಿಗಳು ಇ ಎಮ್ ಐ ಡ್ಯೂ ಇದೆ. ಅದಕ್ಕೋಸ್ಕರ ಈ ನಷ್ಟ ಬರ್ ಭರಿಸೋ ಉದ್ದೇಶದಿಂದ ನಮ್ಮ ಜೆ ಸಿ ಬಿ ಮಾಲೀಕರ ಸಂಘದ ಎಲ್ಲ ಸದಸ್ಯರು ಒಮ್ಮತದಿಂದ ಈಗ ಪ್ರತಿ ಗಂಟೆಗೆ ಸಾವಿರದ ನೂರು ರೂಪಾಯಿ, ಮತ್ತು ಟ್ಯಾಕ್ಟರ್ಗೆ ಪ್ರತಿ ದಿನದ ಬಾಡಿಗೆ ನಾಲ್ಕು ಸಾವಿರ ರೂಪಾಯಿ, ಮತ್ತು ಟಿಪ್ಪರ್ಗೆ ಪ್ರತಿ ದಿನದ ಬಾಡಿಗೆ ಏಳು ಸಾವಿರ ರೂಪಾಯಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಈ ರೇಟ್ ಏನು ನಾವು ಜಾಸ್ತಿ ಮಾಡ್ತಾ ಇದ್ದೀವಿ, ಈ ಅಕ್ಕಪಕ್ಕದ ತಾಲೂಕುಗಳಲ್ಲಿ ಇದಕ್ಕೆ ಮುಂಚೆನೇ ಸುಮಾರು ಎರಡು ವರ್ಷದ ಮುಂಚೆನೇ ಬೇರೆ ಬೇರೆ ಸಂಘಗಳವರು ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ತಾಲೂಕಿನ ನಮ್ಮ ಸಂಘದ ಅವರ ಸದಸ್ಯರು, ಅವ್ರ ಕುಟುಂಬಗಳು ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಚಿಕ್ಕಬಳ್ಳಾಪುರದ ನಾಗರಿಕರಿಗೆ ಈ ಹೊಸ ರೇಟುಗಳು ಮನವರಿಕೆ ಮಾಡೋ ಉದ್ದೇಶದಿಂದ ಈ ದಿನ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಸರ್.
ಬಿಡಿ ಭಾಗಗಳೆಲ್ಲ ರೇಟ್ ಜಾಸ್ತಿ, ಇದರಿಂದ ನಿಮ್ಗೆ ಯಾವ ರೀತಿ ಹೊರೆ ಆಗ್ತಿದೆ?
ಈಗ ಬಿಡಿಭಾಗಗಳ ರೇಟ್ ಜಾಸ್ತಿ ಆಗ್ ಆಗ್ತಾ ಇರೋದಕ್ಕೋಸ್ಕರ ನಾವೀಗ ಮೊದಲು ಏನು ಮಾಡ್ತಿದ್ವಿ, ಪ್ರತಿ ಐನೂರು ಗಂಟೆಗೆ ಸುಮಾರು ನಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸರ್ವಿಸ್ ಚಾರ್ಜ್ ಬರ್ತಾಯಿತ್ತು ಜೆ ಸಿ ಬಿಗೆ. ಈಗ ಪ್ರತಿ ಐನೂರು ಅವರ್ಗೆ ನಮಗೆ ಇಪ್ಪತ್ತೆಂಟರಿಂದ ಮೂವತ್ತೆರಡು ಸಾವಿರ ರೂಪಾಯಿ ಖರ್ಚು ಬರ್ತಾ ಇದೆ. ಸುಮಾರು ಐ ಪ್ರತಿ ಐನೂರು ಅವರ್ ಜೆ ಸಿ ಬಿ ಸರ್ವಿಸ್ಗೆ ನಮಗೆ ಐದರಿಂದ ಆರು ಸಾವಿರ ರೂಪಾಯಿ ಹೊರೆ ಆಗ್ತಾ ಇದೆ. ಪ್ರತಿ ತಿಂಗಳು ನಮ್ಗೆ ಏನು ಜೆ ಸಿ ಬಿಗಳಿಂದ ಆದಾಯ ಬರ್ತಾ ಇದೆ, ಅದು ಬರೀ ಆ ಗಾಡಿಗೆ ಆ ಇ ಎಮ್ ಐಗೆ ಸರಿ ಹೋಗ್ತಾ ಇದೆ. ಅದು ಬಿಟ್ಟು ಇನ್ನು ಡ್ರೈವರ್ಗೆ ಡ್ರೈವರ್ಗೆ ಪ್ರತಿ ತಿಂಗಳ ಸಂಬಳ ಮುಂಚೆ ಹದಿನೈದರಿಂದ ಹದಿನಾರು ಸಾವಿರ ಕೊಡ್ತಾಯಿದ್ರು, ಈಗ ಹದಿನೇಳರಿಂದ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಆಗಿದೆ. ಸೊ ನನ್ನ ನಮ್ಮ ಡ್ರೈವರ್ಗಳು ಸಹ ಜೆ ಸಿ ಬಿ ಮೇಲೆ ಡಿಪೆಂಡ್ ಆಗಿರೋದಕ್ಕೋಸ್ಕರ ಅವ್ರ ಕುಟುಂಬಗಳು ಸಹ ಜೆ ಸಿ ಬಿ ಮೇಲೇ ಡಿಪೆಂಡ್ ಆಗಿದ್ದಾವೆ. ಈಗ ಜೆ ಸಿ ಬಿ ಮಾಲೀಕರು, ಅವ್ರ ಕುಟುಂಬ, ಡ್ರೈವರು, ಡ್ರೈವರ್ ಕುಟುಂಬ, ಪ್ರತಿಯೊಬ್ಬರು ಸುಮಾರು ಕುಟುಂಬಗಳು ಜೆ ಸಿ ಬಿ ಮೇಲೆ, ಟಿಪ್ಪರ್ ಮೇಲೆ, ಟ್ರಾಕ್ಟರ್ ಮೇಲೆ ಅವಲಂಬಿತ ಆಗಿದ್ದಾರೆ. ಆದ ಕಾರಣ ನಮ್ಮ ಚಿಕ್ಕಬಳ್ಳಾಪುರ ನಾಗರಿಕರಿಗೆ ಇದೆಲ್ಲ ತಿಳಿ ಹೇಳಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ಇನ್ನು ಚಿಕ್ಕಬಳ್ಳಾಪುರ ಜೆಸಿಬಿ ಮಾಲೀಕರ ಸಂಘ ಈ ದರ ಏರಿಕೆಯಿಂದಾಗಿ ಮನೆ ಕಟ್ಟುವವರು, ರಸ್ತೆ ಕಾಮಗಾರಿ ನಡೆಸುವವರು ಮತ್ತು ಕೃಷಿ ಕೆಲಸಗಳಿಗೆ ಜೆಸಿಬಿ ಅವಲಂಬಿಸಿರುವ ರೈತರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಆದರೆ ಜೆಸಿಬಿ ಮಾಲೀಕರು ಇಂಧನ, ಬಿಡಿಭಾಗಗಳು, ಟೈರ್ ಮೇಂಟೆನೆನ್ಸ್ ಸೇರಿದಂತೆ ಡ್ರೈವರ್ ಸಂಬಳ ಎಲ್ಲದರ ದರ ಹೆಚ್ಚಾಗಿದೆ. ಆದರೆ ಹಳೆಯ ದರದಲ್ಲಿ ಕೆಲಸ ಮಾಡುವುದು ಸಾಧ್ಯವಿಲ್ಲದ ಕಾರಣ ದರ ಏರಿಕೆ ಮಾಡಲಾಗಿತ್ತು. ಇಂದು ನೂರಾರು ಜೆಸಿಬಿಗಳು ಸೇರಿ ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಸ್ತೆಗಳಲ್ಲಿ ರೋಡ್ ಶೋ ಮಾಡುವ ಮೂಲಕ ಸಾರ್ವಜನಿಕರಿಗೆ ಬಾಡಿಗೆ ಹಣ ಹೆಚ್ಚಳದ ಬಗ್ಗೆ ಅರಿವು ಮೂಡಿಸಿದ್ರು.
ಅಣ್ಣ, ಇವತ್ತು ಇಷ್ಟು ಜೆ ಸಿ ಬಿಗಳು, ಇಷ್ಟು ಜೆ ಸಿ ಬಿ ಓನರ್ಗಳು ಸೇರಿರೋ ಉದ್ದೇಶ ಏನು ಅಂದರೆ, ನಾವು ತುಂಬ ಲಾಸನ್ನ ಮಟ್ಟದಲ್ಲಿ ಇವತ್ತು ಜೆ ಸಿ ಬಿಗಳನ್ನ ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಜೆ ಸಿ ಬಿ ರೇಟುಗಳು ಇವತ್ತು ಗಗನಕ್ಕೇರಿದೆ, ನಲವತ್ತು ಲಕ್ಷ ಚಿಲ್ಲರೆ ಆಗಿದೆ. ಡೀಸೆಲ್ ರೇಟು ಜಾಸ್ತಿ ಆಗಿದೆ, ಬಿಡಿ ಭಾಗಗಳು ರೇಟ್ ಜಾಸ್ತಿ ಆಗಿದೆ, ಡ್ರೈವರ್ ಸಂಬಳಗಳು ಜಾಸ್ತಿ ಆಗಿದೆ, ಸರ್ವಿಸ್ ರೇಟ್ಗಳು ಜಾಸ್ತಿ ಆಗಿದೆ. ನಮ್ಮದು ಮಾತ್ರ ಬರೀ ಈ ಐದಾರು ವರ್ಷಗಳಿಂದ ಬರೀ ಇನ್ನೂರು ನೂರೈವತ್ತು ರೂಪಾಯಿ ಇಷ್ಟೇ ಹೆಚ್ಚಳಿಕೆ ಮಾಡಿಕೊಂಡು ಇವತ್ತು ಲಾಸಲ್ಲಿ ಹೋಗ್ತಾ ಇದೆ. ನಮ್ಮ ನೆರೆಹೊರೆ ತಾಲೂಕುಗಳಲ್ಲೆಲ್ಲ ಈಗಾಗಲೇ ಸಾವಿರದ ಇನ್ನೂರು ರೂಪಾಯಿ ಆ ಮಧ್ಯೆ ಪರ್ ಅವರ್ ಮಾಡ್ತಾಯಿದ್ದಾರೆ. ಹಂಗಾಗಿ ನಾವು ಇವತ್ತು ತುಂಬ ಲಾಸಲ್ಲಿ ನಡೆಸ್ಕೊಂಡೋಗಿ ಈ ಒಂದು ನಾವು ಮಾಡಿರ್ತಕ್ಕಂಥ ರೇಟು ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಅಂತ ಅನ್ನೋ ಉದ್ದೇಶ ಇಟ್ಕೊಂಡು ಪ್ರತಿ ತಾಲೂಕಲ್ಲಿರೋ ಪ್ರತಿಯೊಂದು ಗಾಡಿಗಳು ಮಾಲೀಕರು ಎಲ್ಲ ಒಂದಾಗಿ ಇಲ್ಲಿ ಸೇರಿ ಈ ರೇಟ್ನ ರೈಸ್ ಮಾಡಿರೋದು ಉದ್ದೇಶ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶ ನಾವು ಮನಸ್ಸಲ್ಲಿ ಇಟ್ಕೊಂಡು ಇವತ್ತೆಲ್ಲನೂ ಸೇರಿದ್ದೀವಣ್ಣ.
ನಮಗಿವತ್ತು ಜೀವನೋಪಾಯಕ್ಕಾಗಿ ಬಳಸ್ತಾ ಇರ್ತಕ್ಕಂಥ ಈ ಗಾಡಿಗಳದ್ದು ತುಂಬ ಲಾಸಲ್ಲಿ ನಡೀತಾ ಇದೆ ಮತ್ತು ಇ ಎಮ್ ಐಗಳು ತುಂಬ ಪೆಂಡಿಂಗ್ ಇದೆ. ತುಂಬ ಕಷ್ಟಕಾಲದಲ್ಲಿದ್ದೀವಿ ನಾವು. ನಮಗೆ ದಯವಿಟ್ಟು ನಾಗರಿಕರಾಗಲಿ, ಗುತ್ತಿಗೆದಾರರಾಗಲಿ, ಇಂಜಿನಿಯರ್ ಆಗಲಿ, ಮುಖ್ಯವಾಗಿ ರೈತರಾಗಲಿ ನಮಗೆ ಸ್ಪಂದಿಸಬೇಕು. ಮತ್ತು ನಾವು ನಾವು ನಮ್ಮ ನಮ್ಗಾಗಿರ್ತಕ್ಕಂಥ ನಷ್ಟನ ಸ್ವಲ್ಪ ಯಥೇಚ್ಛನ ಮಟ್ಟದಲ್ಲಿ ಏನು ಮಾಡೋಕ್ಕಾಗ್ದಿರೋ ಸ್ವಲ್ಪ ಮಟ್ಟದಲ್ಲಾದರೂ ನಮ್ಮ ನಮಗೆ ಒಂಚೂರು ಸಹಾಯ ಮಾಡಬೇಕು.
ಒಟ್ಟಾರೆ ಚಿಕ್ಕಬಳ್ಳಾಪುರ ಜನರಿಗೆ ಜೆಸಿಬಿ ಮಾಲೀಕರಿಂದ ದರ ಏರಿಕೆಯ ಹೊರೆ ಒಂದೆಡೆಯಾದರೆ, ಪ್ರತಿಯೊಂದು ವಸ್ತುಗಳ ಬೆಲೆ ಏರಿಕೆಯಿಂದ ಸಾರ್ವಜನಿಕರಿಗೆ ಬರೆಯಂತಾಗಿದೆ. Thaudanahalli Ramesh, C T V news, Chikkaballapur.